ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಕೋಜಾಗರ ಹುಣ್ಣಿಮೆಯ ದಿನ. ಇದು ಬಹಳನೇ ವಿಶೇಷವಾದಂಥ ದಿನ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಲಕ್ಷ್ಮೀದೇವಿ ಭೂಮಿಗೆ ಬಂದು ಕೋ ಜಾಗರತಿ ಅಂತ ಕೇಳ್ತಾಳೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಕೋ ಅಂತ ಹೇಳಿದ್ರೆ ಯಾರು, ಜಾಗರತಿ ಅಂದರೆ ಜಾಗರಣೆಯನ್ನು ಮಾಡ್ತಾರೆ ಅನ್ನುವಂಥ ಅರ್ಥ. ಈ ದಿವಸ ಲಕ್ಷ್ಮೀದೇವಿ ಹಾಗೆ ಚಂದ್ರನನ್ನು ನೆನೆದು ಪೂಜೆಯನ್ನು ಸಲ್ಲಿಸಿ ಯಾರು ಜಾಗರಣೆಯನ್ನು ಮಾಡ್ತಾರೋ ಅವರಿಗೆ ಲಕ್ಷ್ಮೀದೇವಿ ದಾರಿದ್ರ್ಯವನ್ನು ನಿವಾರಣೆ ಮಾಡಿ ಅವರ ಕುಟುಂಬಕ್ಕೆ ಸಮೃದ್ಧಿ ಹಾಗೆ ಧನ ಸಂಪತ್ತನ್ನು ನೀಡಿ ಆಶೀರ್ವದಿಸಿ ಹೋಗ್ತಾಳೆ ಅನ್ನುವಂಥ ಒಂದು ಧಾರ್ಮಿಕ ನಂಬಿಕೆ ಇದೆ. ಈ ದಿವಸ ನೀವು ಏನು ಮಾಡಬೇಕಂತ ಹೇಳಿದ್ರೆ, ಇವತ್ತು ಪೂರ್ಣಚಂದ್ರ ಕಾಣಿಸ್ಕೊಳ್ಳುವಂಥ ದಿನ. ನೀವು ಲಕ್ಷ್ಮೀದೇವಿಗೆ ಪ್ರಿಯವಾದ ಹೂಗಳನ್ನು ಅರ್ಪಿಸಿ, ಅಕ್ಷತೆಯನ್ನು ಅರ್ಪಿಸಿ, ಹಾಲಿನ ಪಾಯಸವನ್ನು ನೈವೇದ್ಯವಾಗಿಟ್ಟು ಅಥವಾ ಹಾಲನ್ನು ಕೂಡ ನೈವೇದ್ಯವಾಗಿ ಇಡ್ಬೋದು. ಅದನ್ನು ಇಟ್ಟು ನೀವು ಪೂಜೆಯನ್ನು ಸಲ್ಲಿಸಿ, ಆನಂತರ ರಾತ್ರಿ ಪೂರ್ಣಚಂದ್ರ ಕಾಣಿಸ್ಕೊಳ್ಳುವಂಥ ಸಮಯ ಯಾವಾಗ ಅಂತ ಹೇಳಿದ್ರೆ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆಯ ನಡುವೆ. ಈ ಸಮಯದಲ್ಲಿ ಸಂಪೂರ್ಣವಾದ ಚಂದ್ರ ಕಾಣಿಸ್ಕೊಳ್ತಾನೆ. ಚಂದ್ರನ ಬೆಳಕು ಸಂಪೂರ್ಣವಾಗಿ ಕಾಣೋ ರೀತಿಯಲ್ಲಿ ಇರಬೇಕು. ನೀವು ಸಂಜೆ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸಿದ ನಂತರ ಒಂದು ಪಾತ್ರೆಯಲ್ಲಿ ಹಾಲನ್ನು ತೆಗೆದುಕೊಳ್ಬೇಕು. ಅದು ಕಾಯಿಸಿರುವಂಥ ಹಾಲು, ಆದರೆ ತುಂಬ ಬಿಸಿ ಇರಬಾರ್ದು, ಬೆಚ್ಚಗಿರಬೇಕು ಅಥವಾ ತಣ್ಣಗಿದ್ದರೂ ಪರವಾಗಿಲ್ಲ. ಹಾಲಿನ ಜೊತೆಗೆ ನೀವು ಹಣ್ಣುಗಳನ್ನು ತೆಗೆದುಕೊಳ್ಬೇಕು. ಬಾಳೆಹಣ್ಣಾಗಿರ್ಬೋದು, ಸೇಬು, ದ್ರಾಕ್ಷಿ ಎಲ್ಲ ಹಣ್ಣುಗಳು ಕೂಡ ಆಗಿರ್ಬೋದು. ಇದರ ಜೊತೆಗೆ ಏಲಕ್ಕಿ ಮತ್ತು ಸಕ್ಕರೆ ಇಷ್ಟನ್ನು ಕೂಡ ನೀವು ತೆಗೆದುಕೊಂಡು ನಿಮ್ಮ ಮನೆಯ ಟೆರೆಸ್ ಮೇಲೆ ಹೋಗಬೇಕು ಅಥವಾ ನಿಮ್ಮ ಮನೆ ಬಾಲ್ಕನಿ ಎಲ್ಲಿ ಚಂದ್ರನ ಬೆಳಕು ನೇರವಾಗಿ ಬೀಳುತ್ತೋ ಆ ಸ್ಥಳದಲ್ಲಿ ನೀವು ತೆಗೆದುಕೊಂಡು ಹೋಗಿ ಕೂತ್ಕೋಬೇಕಾಗತ್ತೆ. ಅಲ್ಲಿ ನೀವು ಚಂದ್ರನ ಬೆಳಕು ಈ ಹಾಲು ಮತ್ತು ಹಣ್ಣಿನ ಮೇಲೆ ನೇರವಾಗಿ ಬೀಳುವಂಥ ಒಂದು ಸ್ಥಳದಲ್ಲಿ ಒಂದು ಶುದ್ಧವಾದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಈ ಹಾಲಿನ ಪಾತ್ರೆ ಹಾಗೆ ಆ ಹಣ್ಣುಗಳ ಪಾತ್ರೆಯನ್ನು ಅಲ್ಲಿ ಇಡಬೇಕಾಗತ್ತೆ. ನೀವು ಇಟ್ಟು ಮನೆ ಮಂದಿಯೆಲ್ಲ ಅಲ್ಲಿ ಕುಳಿತುಕೊಂಡು ಚಂದ್ರನಿಗೆ ನಮಸ್ಕಾರ ಮಾಡಬೇಕು. ನಮಸ್ಕರಿಸಿ ನೀವು ಈ ರೀತಿಯಾಗಿ ಕಣ್ಣು ಮುಚ್ಚಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ದೇವಿ, ನಿನ್ನ ಅಮೃತದ ಕಿರಣವು ಈ ಹಾಲು ಹಣ್ಣಿನ ಮೇಲೆ ಬೀಳಲಿ, ನಮ್ಮ ಕುಟುಂಬಕ್ಕೆ ಸಮೃದ್ಧಿಯನ್ನು ನೀಡಲಿ, ನಮ್ಮನ್ನು ಆಶೀರ್ವದಿಸು ಅಂತ ಲಕ್ಷ್ಮೀದೇವಿ ಹಾಗೆ ಚಂದ್ರನನ್ನು ನೆನೆದು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗತ್ತೆ. ಅದರ ನಂತರ ನೀವು ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳ್ಕೋಬೇಕಾಗತ್ತೆ. ಇದನ್ನು ಹೇಳ್ಕೊಂಡ ನಂತರ ನೀವು ಒಂದು ಹತ್ತು ನಿಮಿಷ ಆ ಬೆಳಕಿನಲ್ಲೇ ಆ ಹಣ್ಣು ಮತ್ತು ಹಾಲನ್ನು ಇಟ್ಬಿಟ್ಟು ಹಾಗೆ ಬಿಟ್ಬಿಡಬೇಕು. ನೀವು ಸಂಪೂರ್ಣವಾಗಿ ಚಂದ್ರನ ಬೆಳಕು ಅದರ ಮೇಲೆ ಬೀಳೋಂಥ ಜಾಗದಲ್ಲೇ ಇಡಬೇಕು. ಆ ಬೆಳಕು ಸಂಪೂರ್ಣವಾಗಿ ಇದರ ಮೇಲೆ ಬೀಳಬೇಕು. ಹತ್ತು ನಿಮಿಷಗಳ ಕಾಲ ನೀವು ಅದನ್ನು ಹಾಗೆ ಬಿಟ್ಬಿಡಿ. ಆನಂತರ ನೀವು ಇದನ್ನು ಮನೆಗೆ ತೆಗೆದುಕೊಂಡು ಬಂದು ಹಾಲನ್ನು ಮನೆ ಮಂದಿಯೆಲ್ಲ ತೀರ್ಥದ ರೂಪದಲ್ಲಿ ಎಲ್ಲರೂ ಕೂಡ ಅದನ್ನು ಸೇವನೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಆ ಹಣ್ಣನ್ನು ಕೂಡ ಪ್ರಸಾದವಾಗಿ ಮನೆ ಮಂದಿಯೆಲ್ಲ ಸ್ವೀಕರಿಸಬೇಕಾಗತ್ತೆ. ಈ ಹಾಲು ಅನ್ನೋದು ಶುದ್ಧತೆಯ ಪ್ರತೀಕ, ಹಣ್ಣು ಸಮೃದ್ಧಿಯ ಪ್ರತೀಕ. ಈ ಎರಡನ್ನೂ ಸೇರಿದಾಗ ನಿಮ್ಮ ಮನೆಗೆ ಶುದ್ಧತೆ ಹಾಗೂ ಸಮೃದ್ಧಿ, ಧನ ಸಂಪತ್ತಿನ ಆಗಮನ ಆಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ದಿವಸ ನೀವು ಚಂದ್ರನ ಬೆಳಕಿನಲ್ಲಿ ಈ ಹಾಲು ಹಣ್ಣನ್ನು ಅರ್ಪಿಸಿ ಲಕ್ಷ್ಮೀ ದೇವಿಯನ್ನು ಯಾರು ಈ ದಿವಸ ನೆನೆದು ಪೂಜೆಯನ್ನು ಸಲ್ಲಿಸ್ತಾರೋ, ಅದೇ ರೀತಿ ಜಾಗರಣೆಯನ್ನು ಮಾಡ್ತಾರೋ ಅವರಿಗೆ ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ದೊರೆಯುತ್ತೆ ಅನ್ನೋ ಧಾರ್ಮಿಕ ನಂಬಿಕೆ ಇದೆ. ಯಾರಿಗೆ ಜಾಗರಣೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅವರು ಚಂದ್ರನ ಬೆಳಕಿನಲ್ಲಿ ಈ ರೀತಿ ಹಾಲು ಹಣ್ಣನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ದಾರಿದ್ರ್ಯತೆ ನಿವಾರಣೆಯಾಗಿ ನಿಮ್ಮ ಕುಟುಂಬಕ್ಕೆ ಧನ ಸಂಪತ್ತಿನ ಆಗಮನ ಆಗುತ್ತೆ. ಆದ್ದರಿಂದ ಸಾಧ್ಯವಾದರೆ ಈ ಹುಣ್ಣಿಮೆಯ ದಿನ ನಾನು ಹೇಳಿದಂಥ ಈ ಕೆಲಸವನ್ನು ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ. ನೀವು ಮಹಾಲಕ್ಷ್ಮೀ ದೇವಿಯನ್ನು ಎಷ್ಟು ಪೂಜಿಸ್ತೀರೋ, ಎಷ್ಟು ಆರಾಧಿಸ್ತೀರೋ ಅಷ್ಟು ಕೂಡ ಮನೆಗೆ ಅಭಿವೃದ್ಧಿ ಅನ್ನೋದು ಹೆಚ್ಚಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿನ ಹುಣ್ಣಿಮೆ, ಇವತ್ತು ಏನೆಲ್ಲ ಕೆಲಸಗಳನ್ನು ಮಾಡಬೇಕಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಇದನ್ನು ಮಾಡಿ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.